ಲಯನ್ಸ್ ಕ್ಲಬ್ ಇಳಕಲ್ ಮತ್ತು ಡಾಕ್ಟರ್ ಸುಭಾಷ್ ಕಾಖಂಡಕಿ ಆಸ್ಪತ್ರೆಯ ಸಹಯೋಗದೊಂದಿಗೆ ನೂರು ಬಡ ಜನರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಉದ್ಘಾಟಕರಾಗಿ ಶಾಸಕ ವಿಜಯಾನಂದ ಕಾಶಪ್ಪನವರ್ ಮತ್ತು ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ ರಾಜ್ಕುಮಾರ್ ಕಾಟವ, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸುಶೀಲ್ ಕಾಖಂಡಕಿ ಮತ್ತು ಸುದೀಪ್ತಿ ಕಾಖಂಡಕಿ ಸೇರಿದಂತೆ ಅನೇಕರು ಕೂಡ ಭಾಗಿಯಾಗಿದ್ದು, ಇದೇ ಸಂದರ್ಭದಲ್ಲಿ ಎಲ್ಲ ಸದಸ್ಯರು ಕೂಡ ಉಪಸ್ಥಿತರಿದ್ದರು.
ತಂದೆಯವರು ಭಾಳ ಚಂದ ಭಾಷಣ ಮಾಡ್ತಿದ್ರು ಇದ್ರು. ಆ ಕಲೆ ನನಗೆ ಬಂದಿಲ್ಲ. ಆಪರೇಷನ್ ಮಾಡೋದು ಬಿಟ್ಟು ಬೇರೆ ಏನು ಬರಂಗಿಲ್ಲ ನನಗೆ. ಸೊ ಎಲ್ಲರಿಗೂ ಆ, ನಮಸ್ಕಾರ. ಸ್ವಲ್ಪ ಲೇಟ್ ಆಯ್ತು, ದಯವಿಟ್ಟು ಕ್ಷಮಿಸಬೇಕು. ಆ, ನಂದು ಇಂಗ್ಲೀಷ್ ಒಳಗೆ ನಂದು ವೋಟ್ ಆಫ್ thanks ಹೇಳ್ತೀನಿ. ಸೊ ಕನ್ನಡ, ಯಾಕಂದ್ರೆ ನನ್ನ ಸ್ಟೇಜ್ ಲ್ಯಾಂಗ್ವೇಜ್ ಸ್ವಲ್ಪ ಭಾಳ ಕೆಟ್ಟ ಐತಿ. ಸೊ ನಮಸ್ಕಾರ. I would like to thank all the dignitaries on the stage and off the stage. I want to express my special thank to our ಜನಪ್ರಿಯ ಶಾಸಕ ಶ್ರೀ ವಿಜಯಾನಂದ ಕಾಶಪ್ಪನವರ್ sir, who is a real hero for all youngsters and budding politicians. Uh, I still remember my good old memories that I have spent with Kashappanavar families. When I was a child, I used to go to his house and his father, late Sri uh, S R Kashappanavar sir, used to call me son doctor. ನಮ್ಮ ತಂದೆಯವರು ರಾತ್ರಿ ಹನ್ನೊಂದು ಗಂಟೆ ಕರ್ಕೊಂಡು ಹೋಗಿದ್ರಿ ಅವ್ರ ಮನೆಗೆ. ನಂಗೆ ಇನ್ನ ನೆನಪೈತೆ, ಅವ್ರ ಹಳೆ ಮನೆಯೊಳಗ ಈ ಕಡೆ ಈಗೇನು ಗಾಡಿ ಐತಲ್ಲ, ಅಲ್ಲಿ ಗೇಟ್ ಇತ್ತು. ಹೊರಗೆ ಕಾರ್ ಪಾರ್ಕಿಂಗ್ ಸಾಹೇಬ್ರು ಚೇರ್ ಹಾಕೊಂಡು ಕೂಡ್ತಿದ್ರು, ಬೆತ್ತದ ಕುರ್ಚಿ ಹಾಕೊಂಡು ರಾತ್ರಿ ಎಲ್ಲರೂ ಕೂಡ್ತಿದ್ರು ಅಲ್ಲಿ. ರಾತ್ರಿ ಹತ್ತು ಹತ್ತುವರೆಗೆ ಇಲ್ಲಿ ನಮ್ಮ ಶಾಂತಮ್ಮ ಅಂತಂದ್ರೆ ರೊಟ್ಟಿ ಹೊಡಿತಿದ್ಲಕ್ಕಿ ನಮ್ಮ ಚಿರುಕುಂಟಿಯವ್ರ ಬಗ್ಗೆ. ಸಾಹೇಬ್ರು ರಾತ್ರಿ ರೊಟ್ಟಿ ತಿರುಗಿಸಿ ಕಳಿಸ್ತಿದ್ರು ನಮಗೆ, ಸಣ್ಣ ಡಾಕ್ಟರ್ ಸಣ್ಣ ಡಾಕ್ಟರ್ ಅಂತ. ಅವ್ರು ಸಣ್ಣ ಡಾಕ್ಟರ್ ಅಂತಂದ್ರೆ ನಮ್ಮ ಡಾಕ್ಟರ್ ಮಾಡಿದ್ರು. Next, I am very thankful to all our other dignitaries, Dhani Shri Raju.
Doctor Mantesh ಅಕ್ಕಿಯವರು ಇರ್ಬೋದು, ಅನೇಕ ಜನ ನಮ್ಮ ವೈದ್ಯರಿದ್ದಾರೆ, ನನ್ನ ಬಹಳ ಆತ್ಮೀಯ ಸ್ನೇಹಿತರು ಎಲ್ಲರೂ, ನಮ್ಮ ಟಿಪ್ಪು ಭಂಡಾರಿ ಅವರಿದ್ದಾರೆ. ಇಂತಹ ವೈದ್ಯರು ಇರೋದ್ರಿಂದ ಸಮಾಜದಲ್ಲಿ ಯಾರು ನಿರ್ಗತಿಕರು, ಯಾರು ಪಾಪ ಬಡವರು, ಇವತ್ತು ಅವರಿಗೆ ಚಿಕಿತ್ಸೆಯನ್ನು ಪಡೆಯೋಕ್ಕಾಗಲಾರದು. ಇದೀಗ ತಾನೇ ಹೇಳ್ತಾ ಇದ್ರು, ಯಾವುದದು ನಮ್ಮ ಲೇಸರ್ ಟ್ರೀಟ್ಮೆಂಟ್. ನೀವು ಎಲ್ಲ ಲೇಸರ್ ಟ್ರೀಟ್ಮೆಂಟ್ ಅನ್ನ ಪಡಿಬೇಕಂದ್ರೆ ಸುಮಾರು ಲಕ್ಷ ಲಕ್ಷ ರೂಪಾಯಿ ಖರ್ಚಾಗುವಂತ ವ್ಯವಸ್ಥೆ ಇದೆ. ನಮ್ಮ ಡಾಕ್ಟರ್ ಹೇಳ್ತಾ ಇದ್ರು ನನಗೆ, ಲೇಸರ್ ಟ್ರೀಟ್ಮೆಂಟ್ ನಾನು ಸ್ಟಾರ್ಟ್ ಮಾಡಿದ ಮೇಲೆ ಇವತ್ತು ಆ ಒಂದು ಯಂತ್ರ ಯಂತ್ರ ಬಹಳ ಅದ್ಭುತವಾಗಿದೆ. ಯಾಕಂದ್ರೆ ಯಾವುದೇ ತೊಂದರೆ ಇಲ್ಲ ಅಂತೆ. ಯಾಕಂದ್ರೆ ಯಾರಿಗೆ ನಮ್ಮ ಪೇಷಂಟ್ಗಳಿಗೆ ಯಾವುದೇ ತೊಂದರೆ ಆಗದ ಹಾಗೆ ಇವತ್ತು ಇವತ್ತು ತಜ್ಞರು ಇವತ್ತು ಅಂತ ಒಂದು ಮೆಷಿನ್ ಅವರ ನೇತ್ರ ಏನು ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಮಾಡಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಕೂಡ ನಾನೆಲ್ಲರ ಪರವಾಗಿ ಕೂಡ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ನಾನು ವಿಶೇಷವಾಗಿ ಅರ್ಪಿಸಿ ಬಯಸ್ತೇನೆ.
ಅವ್ರ ಕನಸು ಕೂಡ ಬಹಳ ಅದಾವ. ನನಗೂ ಕೂಡ ಈಗ ಯಾವತ್ತು ಭೇಟಿ ಆಗ್ತಾರ, ನನಗೆ ಹೇಳ್ತಾ ಇರ್ತಾರೆ, ಸುಶೀಲ್ ಒಂದು ಶಿಬಿರ ಮಾಡೋಣ, ಉಚಿತವಾಗಿ ಗ್ರಾಮೀಣ ಭಾಗದಲ್ಲಿ ಮಾಡೋಣ. ಈಗ ತಾನೇ ಮಾತಾಡ್ತಾ ಇದ್ರು. ಈಗ ನಮ್ಮ ತಂದೆಯವರ ಒಂದು ಜನ್ಮದಿನದ ಅಂಗವಾಗಿ ಬರೋ ದಿನಗಳಲ್ಲಿ ಒಂದು ದೊಡ್ಡ ಪ್ರಮಾಣ ಮಟ್ಟದಲ್ಲಿ ಇಡೀ ಮತಕ್ಷೇತ್ರವನ್ನು ಒಳಗೊಂಡು ಯಾರ್ಯಾರಿಗೆ ಏನೇನು ತೊಂದರೆಗಳಿದಾವ ಅವ್ರಿಗೆ ಉಚಿತವಾಗಿ ಒಂದು ಐ ತಪಾ ಏನು ಕಣ್ಣು ತಪಾಸಿನ ಶಿಬಿರ ಆಗಿರ್ಬೋದು, ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಅವ್ರಿಗೆ ಏನೇನು ಕೊಡೋದಕ್ಕೆ ನೀವು ಅದನ್ನ ತಯಾರಿ ಮಾಡ್ರಿ, ನಾನು ಮಾಡಕ್ ಸಿದ್ಧಿದ್ದೀನಿ ಅನ್ನೋ ಮಾತನ್ನ ಮತ್ತೆ ನನಗೆ ಇವತ್ತು ಭರವಸೆಯನ್ನು ಕೊಟ್ಟು ನಾನು ನಿಜವಾಗ್ಲೂ ಅಭಿನಂದಿಸ್ತೇನೆ. ಯಾಕಂದ್ರೆ ಇದು ನಮ್ಮ ಡಾಕ್ಟರ್ ಸುಭಾಷ್ ಕಾಖಂಡಕಿಯವರ ಕುಟುಂಬ. ಯಾಕಂದ್ರೆ ಅವ್ರು ನಡೆದು ಬಂದಂತ ದಾರಿಗಳನ್ನ ನಾವು ಇವತ್ತು ಅರ್ಥ ಮಾಡ್ಕೋಬೇಕು. ತಾವೆಲ್ಲ ಬಹಳ ಭಾಗ್ಯವಂತರು, ಪುಣ್ಯವಂತರು. ಅನೇಕ ಜನ ಮಾಡ್ತೀವಿ, ನಾವು ಮಾಡೋದು ಬೇರೆ. ಅದು ವೆಂಕಟೇಶ್ ಸಾಕಾಜಿ ಅವರು ಹೇಳಿದ. ಯಾಕಂದ್ರೆ ನಾನು ಕೂಡ ಅನೇಕ ಶಿಬಿರಗಳನ್ನು ಮಾಡ್ತಾ ಇರ್ತೀನಿ ನಮ್ಮ ಎಸ್ ಆರ್ ಕೆ ಫೌಂಡೇಶನ್ ಅಡಿಯಲ್ಲಿ. ಎಸ್ ಆರ್ ಕೆ ಫೌಂಡೇಶನ್ ಅಡಿಯಲ್ಲಿ ನಾನು ನಿರಂತರವಾಗಿ ನಾನು ಶಾಸಕರಿಗೆ ಪೂರ್ವದಲ್ಲೇ ಮಾಡಿದ್ದೀನಿ. ಆ ಎರಡ್ ಸಾವಿರದ ಮೂರರಿಂದ ಬಹುತೇಕ ಅನೇಕ ಆರೋಗ್ಯ ಶಿಬಿರವನ್ನ, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ, ಎಲ್ಲ ಕಾರ್ಯವನ್ನ ನಾನು ಮಾಡ್ತಾ ಇರ್ಬೋದು.
Bureau report Dawal Sedam, Bharata Vaibhava news, Ilkal.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your